ಜೀತದಾಳಿನ ಲೆಕ್ಕಾಧಿಕಾರಿ. ಆನೆ ನುಂಗೋನ್ಗೆ ಆಳೇನು ಲೆಕ್ಕಾರಿ. ದಿನಕ್ಕೊಂದು ನಾಲ್ಕು ಹೆಣ್ಣಾಳು, ನಾಲ್ಕು ಗಂಡಾಳು, ಹೆಚ್ಚಿಗೆ ಹಚ್ಚಿ ಲೆಕ್ಕ ತಪ್ಪೆ ಸಿಕ್ಕಾಪಟ್ಟೆ ಮಾಡಿ ನೀರಿ ರೊಕ್ಕ ನಡ್ದೈತ್ರಿ. ಹುಚ್ಚು ಮುಂಡೆ ಮಕ್ಕಳನ್ನ ಲೆಕ್ಕ ಹೊಟ್ಟೆ ತುಂಬ ಹುಂಡವನೇ ಜಾಣ. ಬಂತೇನೆ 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 ಮಗಳೇ.
ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲಾಗೊಂದು ದಾರ ಕಟ್ಟೆನು, ಕಾಲೇಜ್ ಹುಡುಗ ಕಾಲಾಗೊಂದು ದಾರ ಕಟ್ಟೆನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಉಡಾಳ ಹುಡುಗ, ನಮ್ಮ ಉಡಾಳ ಹುಡುಗ ಕಾಲಾಗೊಂದು ದಾರ ಕಟ್ಟೆನು, ನಮ್ಮ ಉಡಾಳ ಹುಡುಗ ಕಾಲಾಗೊಂದು ದಾರ ಕಟ್ಟೆನು.
ಮಗಳ ಜಡ್ಜುಬಾಯಿ,
ಅಪ್ಪಾಜಿ,
ಕರೆಕ್ಟ್ ಹೇಳವ, ಎಲ್ಲಿ ಹೊಂಟಿದ್ದಿ?
ಆ ಲೈಮನ್ ಎಲ್ಲ ಲೈಮನ್ ಹುಡ್ಕ ಕೊಟ್ಟಿನಿ.
ಯಾಕವ?
ಹಿಡ್ಕ ಬಾ ಇಲ್ಲ, ಅವನ ಸಮಾನ ಸಾಕಬೇಡ ನನಗ. ಯಾಕಂತ ಕೇಳ್ತಿಲ್ಲ ಯಪ್ಪ, ಅವ ಸರಿಯಾಗಿ ವೋಲ್ಟೇಜ್ ಕೊಡವಲ್ಲ ನನಗ. ಯಪ್ಪ, ಈಗಿನ ಕರೆಂಟೇ ಗ್ಯಾರಂಟಿ ಇಲ್ದಂಗ ಆಗ್ಬಿಟ್ಟೈತಿ ನೋಡು.
ಆ
ಕರೆಂಟ್ ಏನಿಲ್ಲ, ವೋಲ್ಟೇಜ್ ಜಾಸ್ತಿ ಆಗಿ ರಿವಲ್ಟ್ ಬಿದ್ದು ಜೋಳ ಕಂಬದೊಳಗ ಟಚಿಂಗ್ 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 ಅಂತೇಳಿ ಒಟ್ಟ ನನ್ನ ಕೈಯಾಗ ಲೈಮನ್ ಸಿಗ್ಬೇಕ.
ಹಾ
ಇವತ್ತೈತ ಅವನು ಪಿಕ್ಚರ್ ಬಿಡಿಸ್ತೇನೆ ಅವನು.
ಶಾರ್ಟ್ ಹೊಡೆದು ಟಾಪ್ದಾಗ ಕಿರಿಕಿ ಕಿಡಿ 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 ಹಾರಿ ಬೆಂಕಿ ಹತ್ತಿ ಸುಡ್ತೈತೆ ಯವ್ವ.
ಹ್ಮ್
ಊರಿಗೆ ಸಂಬಂಧಪಟ್ಟ ವಿಷಯಕ್ಕ ನೀನ್ ಯಾಕೆ ತೆಲ್ಸಿ ಕೇಳ ತಲೆ ಕೆಡ್ಸಿಕೊಳ್ಳಕ್ ಬರ್ತೀಯವ್ವ? ನೀನು ಹಿಂಗ ಒಂಟಿಯಾಗಿ ಅಡ್ಡಾಡಿ ಅಡ್ಡಾಡಿ ಈ ಸುಶೀಲಾ ಮೂರ್ತಿ ಮರ್ಯಾದೆ ಕಳಿಬೇಡವ್ವ, ಕಳಿಬೇಡ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ ಯಪ್ಪ, ನಮ್ಮವನ ಹೆಸರೇನು?
ಆ ನಿಮ್ಮ ಅವನ ಹೆಸ್ರ ರಾಜ ಈರಮ್ಮ.
ಹ್ಮ್ ಲೇ ಮುದೋಡಿ ನನ್ನ ಮಗನಿಗೆ, ಇತ್ತಾಗ ತಿರುಗಿ ಹೇಳ, ಅತ್ತಾಗ ತಿರುಗಿ ಏನ್ ಹೇಳ್ತೀನಿ. ನಮ್ಮವನ ಹೆಸರೇನು ಹೇಳ?
ನಿಮ್ಮ ಅವನ ಹೆಸ್ರ ರಾಜ ಈರಮ್ಮ.
ಹಾ, ರಾಜ ಬಿರಮ್ಮ,
ಈರಮ್ಮನೇ ಅಲ್ಲ, ಈರಮ್ಮ.
ಈರಮ್ಮ.
ಆ
ಯಪ್ಪ, ಆಕಿ ನೋಡಿದ್ರ ಈರಮ್ಮ, ನೀ ನೋಡಿದ್ರ ಸುಶೀಲಾ ಮೂರ್ತಿ ಅಂತ. ನೀ ಗಂಡ ಮಕ್ಕಳದ್ ಇಟ್ಕೊಳ್ಳೋದ್ ಬಿಟ್ಟು ಹೆಣ್ಣು ಮಕ್ಕಳದ್ ಯಾಕಪ್ಪ ಇಟ್ಕೊಂಡಿ ನೀನು? ಅಲ್ಲಪ್ಪ, ಇದು ಯಾವಾಕಿ ಹೆಸರು ಅದು ನನಗೆ ಹೇಳು.
ನೀನೇನು ನೀನೇನು ಅಡ್ರೆಸ್ ಕೇಳ್ತಿ ಖರೆ, ಆದ್ರ ನಾನು ಹೇಳ್ಬೇಕಲ್ಲ, ಅದು ನನಗ ಒಲಿದು ಬಂದಾಗ.
ಹ್ಮ್ ಹೇಳಬೇಕು. ಹಾ,
ಈ ವಯಸ್ಸಿಗೆ ಅಗಸಿ ಪಾಪ ಕಟ್ಗೆ ಬೇಡ ಪುಟ್ಟ.
ಅಯ್ಯೋ ನನ್ನ ಪಾಪ ಬಂದ್ರೂ ಚಿಂತಿಲ್ಲ, ನಾನು ಇವತ್ತ ಸಂತ್ರು ಚಿಂತಿಲ್ಲ, ನಾನು ಅಟ್ಟ ಸರಳ ಕೈ ಬಿಡಕ್ಕೆಲ್ಲ ಬೇಕಾದ್ರೆ ಇಟ್ಟಿರ ಆಕೆನ ತುರ್ವ ಹಿಡಿದು ಹೊರಗ ಎಳೆದು ಮಾನ ಮರ್ಯಾದೆ ಕರೀಲಿಲ್ಲ ಅಂದ್ರ ನಾನ್ ನಿನ್ನ ಮಗಳ ಹೆಸರು ಹಂಗಂತ ತಿಳ್ಕೊಬೇಡ ನೀನು.
ನಿನ್ ಕೈಯಾಗ ನಾನು ಸಿಕ್ಕ್ರವ.
ಅಲ್ಲೇ ಅಂದ್ರ ಅಷ್ಟು ಗುಟ್ಟಾಗಿಟ್ಟೇನು ನಿನ್ನ ಮುದುಕಿನ್ನ? ನೀ ಎಲ್ಲೇ ಇರಲೇ ನಿಮ್ಮೋನು ಮುದೋಡಿ, ಆಕಿನ ಬಿಡಿಸಿ ನಿನ್ನ ಮುದೆ ಹುಚ್ಚು ಬಿಡಿಸ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಜೇಮ್ಸ್ ಅಂತ ಕರಿಬೇಡ ನೀನು.
ಯವ್ವ ಮಗಳ, ಹೆಚ್ಚಿ ಬಂದಿದ್ದು ಮಚ್ಚಲಿ ಬಡಿದ್ರು ಹೋಗೋದಿಲ್ಲ.
ಏನಾರ ಮಾಡು, ನಾ ಬಿಡಿಸ್ತೀನಿ ನಿನ್ನ.
ನೋಡವ್ವ, ನೀನು ತಾಯಿ ಇಲ್ಲದ ತಬ್ಬಲಿ, ಚಿಕ್ಕಮ್ಮ ಅಂತ ತಿಳ್ಕೊಂಡು ಪ್ರೀತಿಯಿಂದ ಇರಬಾರ್ದ.
ಹಾ. ನಿನ್ನ ನೋವು ನಾಚಿಕೆ ಎಷ್ಟು ಚಂದ ಹೇಳ್ತಾನ ನೋಡ್ರಿ, ಮಾನ ಮರ್ಯಾದಿಲ್ದವ್. ಮದುವೆ ವಯಸ್ಸಿಗೆ ಬಂದ ಮಗಳನ್ನ ಇಟ್ಕೊಂಡು ತಾನ್ ಬರೀ ಚಿಕ್ಕಮ್ಮ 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 ಅನ್ಕೋತ ಹೋಗ್ಬೇಕಂತ. ಯಪ್ಪ, ಒಂದ ಎರಡ ನಮ್ಮವ್ವ ಸತ್ತ ಮೇಲೆ ಸಂಧಿ ಸಂದಿಗೊಂದು, ಮೂಲಿ ಮೂಲಿಗೊಂದು, ಮನಿ ಮನಿಗೊಂದು, ಓಣಿ ಓಣಿಗೊಂದು, ಎಷ್ಟು ಮಂದಿ ಚಿಕ್ಕಮ್ಮ ಅಂತ ತಿಳ್ಕೊಳ್ಳಿ. ಒಬ್ರ ಇಬ್ರ ನಿನ್ನವನ ಆಕಿನ್ಯಾಗ ತಗೊಂಬಂದ್ ಇಟ್ಕೊಳ್ಳಿ, ಅದನ್ನ ಹೇಳಿ ನನಗ.
ನಿಮ್ಮವ್ವ ಸತ್ತದಕ್ಕ, ನಿಮ್ಮವ್ವ ಸತ್ತು ಇಷ್ಟು ವರ್ಷ ಆದ್ರೂ ಈ ಪಾಪಿ ಮುದಿ ಜನ್ಮ ಯಾವ ಹೆಣ್ಮಕ್ಳು ಕಣ್ಣೆತ್ತಿ ನೋಡಿಲ್ಲವ್ವ, ನೋಡಿಲ್ಲ.
ಗೊತ್ತೇ, ಸುಮ್ಮನೆ ಕೂತ್ಕೋ, ಎಲ್ಲ ಕಣ್ಣು ಹಚ್ಚಿ ಬಂದ್ಬಿಡ್ತೀವಿ.
ಅದಕ್ಕ ಈ ಊರಾಗಿನ ಮುತ್ತೈದರೆಲ್ಲ ಕೂಡಿ ನನಗ ಸುಶೀಲಾ ಮೂರ್ತಿ ಅಂತ ಬಿರುದು ಕೊಟ್ಟಾರ. ಬಿರುದು
ಭಾರಿ ಚಂದ ಕೊಟ್ರ.
ಯಾರು ಶೀಲ ಉಳಿಸ್ಕೊಂತಾರ ಅಂತವ್ರಿಗೆ ಸುಶೀಲಾ ಅಂತಾರ ಪುಟ್ಟ.
ಹೌದು ಚೀನಾ, ನೀವು ಹೋಗಿ ಎಲ್ಲಾರ್ದು ಶೀಲ ಹಾಳು ಮಾಡಿವ ಅಂದ್ರ ಚಲೋ ಆಗ್ತದೆ ನೋಡ. ಬಯಲೈತನ.
ಏನ್ರಿ ಏನ್ರಿ ಡಬ್ಬಿ ಗೀಲಿ ಪಕ್ಕ ಜರಡಿ ರಿಪೇರಿ ಮಾಡ್ತಾವ ಇದಾವೇನ್ರಿ ರಿಪೇರಿ?
ಹಳೆ ಪಾತ್ರೆ ಹಳೆ ಕೆಬಣ ಹಳೆ ಪೇಪರ್ ಬಾವಿ, ಈ ಪ್ರೀತಿ ಪ್ರೇಮ ಅದು ಬೇಜಾನ್ ಬಾವಿ. ಸಂಜೆಯನ್ನು ಬಾಡಿಗೆ ಕೊಡು, ಸಂಜೆಯನ್ನು ತೂಕಕ್ಕೆ ಇಡು, ಭೂಮಿಯನ್ನು ಬಾಡಿಗೆ ಕೊಡು. ಲೋಕವ ಯಾತಕ್ಕೆ ಮಾತು ಎಲ್ಲಾವನಿ. ಹಳೆ ಕೂದ್ಲ ಯಪ್ಪ, ಚಂದ ಜೋಡಾದಿ ನೋಡು. ಒಬ್ಬ ಜೋಗ್ಯಾರವ, ನೀ ಒಬ್ಬ ಕೂದ್ಲ ಮಾರವ.
ಹಾ.
ನಿನ್ನಿಂದ ನಾ ಗಂಡ ಹೊತ್ಕೊಂತ ಬಂದ್ಬಿಡ್ತೀನಿ ಯಪ್ಪ.
ರಿಪೇರ್ ಮಾಡೋರ್ ಬಂದಾರ, ನಂದು ತೋರಿಸ್ಲಾ? ಅಯ್ಯಯ್ಯ ಲಂಗಾರ ಬಿಡೋ ನೀನು ಅವ್ನ್ ಕಳೆದ.
ಅವ್ವ ಮಗಳ, ಅದು ನಿನಗ ತೋರ್ಸೋ ಪಾತ್ರ ಅಲ್ಲ.
ಅದಕ್ಕ ಕೀಲಿ ಕಳೆದು ಎಷ್ಟೋ ದಿನ ಆತು. ಪತ್ತ ಮನ್ಯಾಗ ಹಂಗ ಇಡಬಾರ್ದು, ಜಂಗ್ ಹತ್ತತಾವು.
ಏ ನಿಮ್ಮವನ
ಅದಕ್ಕ ಇವ್ರು ಬಂದಾರ ಒಂದ್ಸರಿ ತೋರಿಸ್ತೀನಿ
ಏ ಯವ್ವ ಬ್ಯಾಡ ಬ್ಯಾಡ, ಇಷ್ಟು ಮಂದಿ ಆಗಿದಾರ, ನೀನ್ ಯಾಕೆ ತೋರಿಸ್ತಿ? ಬೇಕಿದ್ರ ಚಿನ್ನೂರಾಗ ಇಲ್ಲ ರಾಯಚೂರಾಗಾರ ಇಲ್ಲೋರ ಮಂಡ್ಯದಾಗಾರ ತೋರ್ಸ, ಇಲ್ಲಿ ತೋರ್ಸೋದ ಬೇಡ.
ನನ್ನ ಅಷ್ಟು ಹಗುರ್ ತಿಳಿಬೇಡ್ರಿ ಯಜಮಾನ್ರ. ನಾನು ಬೆಂಗಳೂರ್ ಪತ್ತದ ಕಂಪ್ನಿಯಾಗ ಹತ್ತು ವರ್ಷ ಸರ್ವಿಸ್ ಆಗಿ ಬಂದೇನೆ. ಈ ಜೋಗ್ಯರ್ ವಾಸು ಅಂದ್ರ ಮಾಡಕ ಬೇಸು ಅಂತಾರ, ಮಾಡಿಸಿಕೊಂಡಾರ ಕೇಳಲ್ಲ. ಮರ ಮವನ್ ಕೇಳೋ, ಇಲ್ಲ ಅಂದ್ರ ಮಾರ್ತ ಮವನ್ ಕೇಳ ಅಷ್ಟೇ. ಅದಕ್ಕ ಇಲ್ಲೇ ರೋಡ್ಗೆ ಕುಂತಿರ್ತಾಳಲ್ಲ ಸಂತೋಷನ ಕೇಳ ಅಂತ ಹಳೆ ಪತ್ತನೆ ರಿಪೇರಿ ಮಾಡೇನ್ರಿ, ರಿಪೇರಿ.
ಅಲ್ಲ ಸಾವಕಾಶ ಹೇಳ, ಶಟದ ಶಟದ ಮುರ್ಕೊಂಡಿ ಅಂತಿನ್ನ ನಾನು ನೋಡಕತ್ತೀನಿ ನೋಡಕತ್ತೀನಿ ಬಂದಾಗಿಂದ ಯಾ ನಮೂನಿ ಶೆಟ್ಟಕತ್ತಿ ಅಂದ್ರ ನೀವು ಮಾಡೋದ್ರಾಗ ಫುಲ್ ಪರ್ಫೆಕ್ಟ್.
ಯಾ ಎರಡ್ ಸಾವಿರ ಎರಡರಾಗ ನಮ್ಮಪ್ಪ ಇದೇ ಜೋಗ್ಯಾರಿ ರಿಪೇರಿ ಮಾಡ್ತಿದ್ದ. ಹಂಗ ನಮಗೆ ಒಲಿದು ಬಂದೈತ, ನಾವು ಮಾಡ್ತೇವ್ರಿ ತಕ್ಕ ಮಟ್ಟಕ್ಕೆ ರಿಪೇರಿ. ಅದ್ರಾಗ ನೋ ಡೌಟ್, ನೋ ಡೌಟ್.
ಅಯ್ಯೋ ನಿಮ್ದು ಏನ್ ಮಾಡೋದು ಬಿಡ್ರಿ, ನಮ್ದು ಅದು ಹಣೆ ಬರನ ಆಗೈತಿ.
ನಾವು ಕರೆಕ್ಟ್ ಗೆಸ್ ಮಾಡಿ ನೋಡ. ನಿಮ್
ಅಲ್ಲ ತಮ್ಮ, ನಮ್ ಪತ್ರದ ಸೈಜ್ ಕೀಳಿ ನಿಂತಾಕ ಇರ್ಬೇಕಲ್ಲ.
ಮೊದಲು ನಿಮ್ದು ಪತ್ತ ತೋರಿಸ್ರೆ, ಮೊದಲು ಪತ್ತದ ಸೈಜ್ ಗೊತ್ತಾಗ್ಬೇಕಾ.
ಹಾ ಹೌದ್ ಮತ್ತ.
ಯಾವ ಸೈಜ್ ಬೇಕು ಆ ಸೈಜ್ ಸಟ್ಟು ಮಾಡಿ ಕೊಡಾಕ ಆಟೋಮೆಟಿಕ್ ಐಡಿಯಾ ಬಂದು ಬಿಡ್ತ್ರಿ ಯಜಮಾನ್ರ, ಬಂದು ಬಿಡ್ತಾ.
ಹಾ ಹೌದಪ್ಪ, ಅವ ಹೇಳೋದು ಬರಬ್ಬರಿ ಐತಿ. ಪತ್ತ ನೋಡ್ಲಾರ್ದ ಕೈ ಹೆಂಗ್ ಕೊಡ್ಬೇಕು? ಅವ ಪತ್ತ ಸಾಣದೈತು, ದ್ವಾಡದೈತು, ಅವಂದ್ ಏಟೈತು ಏನು ಕಿಲಿ ಕೈ ನೋಡಿದ ಮೇಲೆ ಕೊಡ್ತಾರ. ನೀ ಹಂಗ ಸುಮ್ನೆ ಕೊಡು ಕೊಡ ಅಂದ್ರೆ ಹೆಂಗ ದೋಸ್ತ?
ಹೌದು,
ನೀ ಹೇಳಿದ್ ಬರಬ್ಬರಿ, ನಂದು ಅದ ಹಣೆ ಬರಾಗೈತ್ ನೋಡು.
ನಾನು ಕರೆಕ್ಟ್ ಗೆಸ್ ಮಾಡಿ ನೋಡ, ನಿಮ್ ಪತ್ತಕ್ಕ ಹಿಂಗಾಗಿರ್ಬೇಕಂತ. ಅಯ್ಯಯ್ಯೋ ಗಜ ಗಜ.
ಆಹಾ, ಈಗೇನ್ ಹೇಳಿದ್ರ ಬರಬ್ಬರಿನೇ ಹೇಳಿದ್ರಿ, ಹೋಗ್ಲಿ ಬಿಡು. ಅಂದಂಗ ಮತ್ತೆ ನಿಮ್ ಸಾಮಾನು ಯಾಕೆ ಬಾಯ್ ತೆಗ್ದಿ? ಬಾಯ್ ಮುಚ್ಚ.
ಹಾ
ಇನ್ನು ಸರಿ, ಅವ್ನ ಸಾಮಾನು ಅದಾವ ಇಲ್ಲಿ ಕೇಳ್ತ ನಾನು. ಅಲ್ರಿ, ನಿಮ್ಮ ಸಾಮಾನು ಎಲ್ಲಷ್ಟು ಸರಿಯಾಗಿ ಅದಾವ ಏನಿಲ್ಲ ಮತ್ತೆ?
ತಂದೆ ಮಗಳ ಕಣ್ಣಿಗೆ ನಾನು ಹೆಂಗ ಕಾಣ್ತೇನೆ? ನಿಮ್ಮಪ್ಪ ನೋಡಿದ್ರ ನಾನು ಸಾಮಾನು ಸರಿಗಿದ್ದಾವ ಇಲ್ಲ ಅಂತಾನ. ನೀನ್ ನೋಡಿದ್ರ ನನಗೆ ನರಗಿರ ಇದಾವ ಇಲ್ಲ ಅಂತಿದ್ದೆ. ನೀವಿಬ್ರು ಏನಂತ ತಿಳ್ಕೊಂಡ್ರ?
ಹಲ ತಮ್ಮ, ನೀನೇನು ಜೋಗಿ ಹೌದು ಹಲೋ, ನೀನು ಸಾಮಾನ್ಯರ ಸರಿಯಾಗಿ ಹದವೋ ಇಲ್ಲ?
ಈ ಅನುಮಾನ ನಿಮಗೆ ಯಾಕೆ ಬಂದ್ರಿ? ಅನುಮಾನಂ ಪೆದ್ದ ರೋಗ. ಮೊದಲು ನಿಮ್ದು ಸಂಶಯ ನಿವಾರಣೆ ಆಗ್ಬೇಕಂದ್ರೆ ತಂದೆ ಒಂದು ಮಗಳೊಂದು ನನ್ನ ಕೈಯಾಗ ಹಿಡ್ಕೊಂಡ ಪರೀಕ್ಷೆ ಮಾಡಲ್ಲ.
ಏ ಮಗೇನಂತವನ ನಡ್ಬರಕ್ ಬರ್ಬೇಡ, ಸುಮ್ನಿರು ಅಂದೆ. ಹೋಗಿ ಹಿಡ್ಕೋಬೇಕು ಅಂತ ನೋಡು, ಅವ್ನು ಹಿಡ್ಕೋ ಹೋಗು.
ಅವ
ಹೇಳಕತ್ತೀನಿ ನಾ, ಕೇಳ್ತೀನಿ, ಸುಮ್ನಿರು ಸುಮ್ನಿರು ಅಂದ್ರೆ ಹಿಡ್ದಾಗ ಓಡ್ಬಿಡ್ತಾನ. ಬೇಕಿತ್ತ ಇದು ನಿನ್ನ ಮಾರಿ ಮಂಗಳಾರತಿ.
ಯವ್ವ ಮಗಳ, ನಾನೇನ ಕೇಳಿದೆ, ನೀನೇ ಕೇಳಿ.
ಆ
ಯವ್ವ, ಗ್ವಾಡಿಗೆ ಗೂಟ ಬಾಳ ಚಂದ ಇತ್ತು.
ಹೌದಪ್ಪ, ಅದನ್ನ ತಗೊಂಡೇನಿ, ಬಡ್ಕೊಳ್ಳಿಲ್ಲ, ನೀನ ಹೋಗಿ ಅದಕ್ಕ.
ಹೆಂಗಾಯ್ತು ನೋಡ್ ನಮ್ದು.
ಹಂಗ ಆಗ್ಬಾರ್ದಂದ್ರೆ ಹಿಂಗ ಆಗ್ಬೇಕಾಗಿತ್ತದು. ಡ್ಯಾಡಿ, ಇನ್ನೂ ಒಂದೈತೆ, ಅದನ್ನ ತೋರಿಸ್ಲಾ?
ಹಾ. ಏ ಬ್ಯಾಡಗೆ ಯವ್ವ, ಅದು ಬೇಡ.
ಹಂಗಲ್ಲಪ್ಪ, ಅಷ್ಟೋ ಯಾಕೈ ನಾ ಬಸ್ ಬಸ್ ಹೊಡೆದ್ರು ಬುಡಕ್ ಪುಸ್ ಪುಸ್ ಅಂತ ಅವ ಹೊಂಟ್ಬಿಟ್ಟೈತೆ ಅದು. ಅದಕ್ಕೆ ಅಷ್ಟೋ ಒಂದ್ ತೋರಿಸ್ಲಾ?
ಬ್ಯಾಡಗೆ ಯವ್ವ, ಕಿತ್ತೊಗೆದು ಹೊಸ ಪಂಪ್ ಹಾಕ್ಸ್ಬಿಡವ್ವ. ನೋಡವ್ವ, ನನಗ ಹಗಲೆಲ್ಲ ಅದನ್ನು ತೋರ್ಸ್ಲ ಇದನ್ನ ತೋರ್ಸ್ಲ ಡ್ಯಾಡಿ ಅಂತ ಹೇಳಿ ಹೇಳಿ ನನ್ ತಲೆ ತಿನ್ಬೇಡ.
ಹಾ,
ನಿನಗ ಏನೇನು ತೋರ್ಸ್ಬೇಕಂತ ಮನಸ್ನಾಗ ಐತೋ ಅದನ್ನೆಲ್ಲ ತೋರ್ಸ್ಬಿಡು.
ಇಷ್ಟು ಫರಕ್ ಆಯ್ತು ಬಿಡಪ್ಪ, ಏನ್ ಮಾಡಕ್ಕಾಗತ್ತ, ಎಲ್ಲಷ್ಟು ಒಮ್ಮೆ ತೋರಿಸ್ಬಿಡ್ತೀನಿ.